ಓಂ ಗುರುಭ್ಯೋ ನಮಃ. ಒಂದು ವೇಳೆ ಈ ಮನುಷ್ಯನಿಗೆ ದೇವರಿಂದ ಅದೇನೇನೋ ಬೇಕಾಗಿರುತ್ತೆ, ಒಂದಾದ ನಂತರ ಒಂದು ಬೇಡ್ತಾನೆ ಇರುತ್ತಾನೆ ಈ ಮನುಷ್ಯ ದೇವರಿಗೆ. ದೇವರಿಗೆ ಪುನಃ ಪುನಃ ಬೇಡುವುದಕ್ಕಿಂತ ಒಂದೇ ಸಲ ಏನೇನು ಬೇಕೋ ಅದನ್ನ ಒಂದೇ ಸಲ ಬೇಡಿದ್ರೆ ಒಳ್ಳೆಯದು ಅಂತ ನನಗನಿಸುತ್ತೆ. ಇದು ಅಷ್ಟೊಂದು ಸುಲಭವಾದ ಕೆಲಸವೂ ಅಲ್ಲ. ಯಾಕೆ ಅಂದ್ರೆ ಒಂದೂರಲ್ಲಿ ಒಬ್ಬ ಬಡವನಿರ್ತಾನೆ. ಆತನಿಗೆ ಶಿವಪ್ಪನ ಮೇಲೆ ತುಂಬಾ ಪ್ರೀತಿ, ಅಂದ್ರೆ ಶಿವಭಕ್ತನಾಗಿರ್ತಾನೆ ಆತ. ದಿನಾಲು ಶಿವಮಂದಿರಕ್ಕೆ ಹೋಗಿ ಶಿವನ ಪೂಜೆಯನ್ನ ಮಾಡ್ತಿರ್ತಾನೆ. ಕೆಲವು ವರ್ಷಗಳ ನಂತರ ಶಿವನು ಕೂಡ ಪ್ರಸನ್ನನಾಗ್ತಾನೆ. ಶಿವನು ಕೂಡ ಆತನ ಮೇಲೆ ಆನಂದಿತನಾಗಿರ್ತಾನೆ. ಆನಂದಿತನಾಗಿರುವಂತಹ ಸಂದರ್ಭದಲ್ಲಿ ಆ ಬಡವ ಈಗಲೇ ಶಿವನು ಪ್ರಸನ್ನನಾಗಿದ್ದಾನೆ, ಏನಾದರೂ ಕೇಳಿ ಪಡಿಬೇಕು ಅಂತ ತನಗೆ ಬೇಕಾಗಿರುವಂತಹ ಒಂದು ವಸ್ತುವನ್ನು ಕೇಳ್ತಾನೆ. ತಕ್ಷಣ ಶಿವನು ಆತನ ಮೇಲಿನ ಪ್ರೀತಿಯಿಂದ ಆ ವಸ್ತುವನ್ನು ಕರುಣಿಸ್ತಾನೆ. ಮತ್ತೆ ಕೆಲ ದಿನಗಳಾದ ನಂತರ ಇನ್ನೊಂದು ವಸ್ತುವನ್ನ ಕೇಳಿ ನೋಡಬೇಕು ಅಂತ ಮತ್ತೊಂದು ವಸ್ತುವನ್ನ ಕೇಳಿ ನೋಡ್ತಾನೆ. ಶಿವನಿಗೆ ಆತನ ಮೇಲೆ ಪ್ರೀತಿ ಇರುವುದರಿಂದ ಅದನ್ನು ಕೂಡ ಕರುಣಿಸ್ತಾನೆ. ಹೀಗೆ ಕೆಲವು ದಿನಗಳಾದ ಬಳಿಕ ಮತ್ತೆ ಪುನಃ ಮತ್ತೊಂದು ವಸ್ತುವನ್ನ ಕೇಳ್ತಾನೆ ಆ ಬಡವ. ಅದನ್ನೂ ಕರುಣಿಸ್ತಾನೆ ಶಿವಪ್ಪ. ಹೀಗೆ ಒಂದಾದ ನಂತರ ಒಂದು ವಸ್ತುವನ್ನ ಕೇಳ್ತಾನೆ ಇರ್ತಾನೆ. ಯಾರು? ಆ ಬಡವ. ದಿನಾಲು ಒಂದೊಂದನ್ನ ಕೇಳಿದ್ದಕ್ಕೆ ಶಿವಪ್ಪ ಬೇಸರಿಸ್ತಾನೆ. ಬೇಸರಿಸಿ ಆ ಬಡ ಭಕ್ತನಿಗೆ ಹೇಳ್ತಾನೆ, ಏನಪ್ಪ, ನಿನಗೇನೇನು ಬೇಕೋ ಜೀವನದಲ್ಲಿ ಅದನ್ನೆಲ್ಲವನ್ನ ನನಗೆ ಒಂದೇ ಸಾರಿ ವರದಿ ಮಾಡಿಕೊಡು. ಪ್ರತಿದಿನ ಒಂದೊಂದು ಕೇಳಿ ನನ್ನನ್ನು ಬೇಸರಿಸಬೇಡ. ಎಷ್ಟು ಬೇಕೋ ಅಷ್ಟು ವಸ್ತುಗಳನ್ನ ಕೇಳು, ನಾನು ಅದನ್ನೆಲ್ಲ ಕೊಡ್ತೀನಿ ಅಂತ ಶಿವಪ್ಪ ಹೇಳ್ತಾನೆ. ಹೇಳಿದ್ದಕ್ಕೆ ಇವನಿಗೆ ಆನಂದ ಆಗುತ್ತೆ. ಆನಂದವಾಗಿ ಹೇಗೋ ಕೊಡ್ತಾನೆ ಅಂತ ನನಗೆ ವರದಿ ಮಾಡೋಕೆ ಸ್ವಲ್ಪ ಸಮಯ ಕೊಡು ಅಂತ ಕೇಳ್ತಾನೆ. ಎಷ್ಟು ಬೇಕು ಅಂತ ಶಿವಪ್ಪ ಕೇಳಿದಾಗ ನನಗೆ 1 ಗಂಟೆ ಸಮಯ ಕೊಡು ಅಂತ ಭಕ್ತ ಕೇಳ್ತಾನೆ. ಕೇಳಿದ್ದಕ್ಕೆ 1 ಗಂಟೆಯಲ್ಲ, 3 ಗಂಟೆ ತೆಗೆದುಕೋ. 3 ಗಂಟೆ ತೆಗೆದುಕೊಂಡು ಅದರಲ್ಲಿ ಒಂದು ವರದಿ ಕೊಟ್ಟಿದ್ದೇ ಆದರೆ ನಾನು ನಿನಗೆ ಆ ವರದಿಯಲ್ಲಿರುವಂತಹ ಎಲ್ಲ ವಸ್ತುಗಳನ್ನು ಕೊಡ್ತೇನೆ. ಒಂದನ್ನ ನೆನಪಿಟ್ಟುಕೋ, 3 ಗಂಟೆಯೊಳಗಡೆ ನಿನ್ನ ವರದಿ ಏನಾದರೂ ಅಪೂರ್ಣವಾಗಿ ಉಳಿದ್ರೆ ನಾನು ಒಂದು ವಸ್ತುವನ್ನು ಕೊಡೋದಿಲ್ಲ ಅಂತ ಶಿವಪ್ಪ ಹೇಳ್ತಾನೆ. ಸರಿ, ಹೇಗೂ ಆಗುತ್ತೆ ಅಂತ ಆತ ಆನಂದದಿಂದ ಒಪ್ಕೊಂಡು ವರದಿಯನ್ನ ಮಾಡೋಕ್ ಶುರು ಮಾಡ್ತಾನೆ. ಮಾಡುವಾಗ ಮಡದಿಯೂ ಕೂಡ ಕೆಲವು ವಸ್ತುಗಳನ್ನ ಹೇಳ್ಬೋದು ಅಂತ ಆ ವರದಿಯನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾನೆ. ಹೆಂಡತಿಗೆ ವಿಷಯ ತಿಳಿಸ್ತಾನೆ. ಹೆಂಡತಿಯೂ ಕೂಡ ವಸ್ತುಗಳ ಹೆಸರನ್ನ ಹೇಳೋಕ್ ಶುರು ಮಾಡ್ತಾಳೆ. ಏನು ಹೇಳೋದು ಬಂಧುಗಳೇ, ಒಂದಾದ ನಂತರ ಒಂದು ಹೀಗೆ ಬರೀತಾ ಹೋಗ್ತಾರೆ. 3 ಗಂಟೆ ಅಲ್ಲ, 6 ಗಂಟೆಯಾಗಿರುತ್ತೆ. ಎಲ್ಲಿ? ಮನೆಯಲ್ಲಿಯೇ. ಹೊತ್ತು ಮುಳುಗಿದರೂ ಕೂಡ ಇವರ ವರದಿ ಮುಗಿಯುವಂತಿಲ್ಲ. ಹೊತ್ತು ಮುಳುಗುವ ಕಾಲಕ್ಕೆ ಕತ್ತಲೆ ಬಿದ್ದ ಮಾತ್ರಕ್ಕೆ ಇವರಿಗೆ ಅರಿವಾಗುತ್ತೆ.
3 ಗಂಟೆ ಕೊಟ್ಟಿದ್ದ ಶಿವಪ್ಪ 6 ಗಂಟೆಯಾದರೂ ವರದಿ ಮುಗಿಲಿಲ್ಲ ಅಂತ ಪ್ರಾಯಶ್ಚಿತ್ತ ಪಡ್ತಾ ಆ ವರದಿಯನ್ನ ತೆಗೆದುಕೊಂಡು ಓಡೋಡಿ ಮಂದಿರಕ್ಕೆ ಬರ್ತಾನೆ. ಬಂದು ನೋಡ್ತಾನೆ, ಎಲ್ಲಿರ್ತಾನೆ ಶಿವಪ್ಪ? ನೋಡಿ ಎಷ್ಟು ವಿಚಿತ್ರ. 1 ಗಂಟೆಯಲ್ಲ 3 ಗಂಟೆಯಲ್ಲಿಯೂ ಈತನ ವರದಿ ಮುಗಿಯಲಿಲ್ಲ. ಅದೆಷ್ಟು ಬೇಡೋದಿದೆ ಇವನಿಗೆ ದೇವರಿಗೆ. ಧನ್ಯವಾದಗಳು.